ನಮಸ್ಕಾರ ಎಲ್ಲರಿಗೂ, ನೇಚರ್ ವಿತ್ ಸೈನ್ಸ್ಗೆ ಸ್ವಾಗತ. ನಾನು ಬಸವರಾಜ್ ಜಿ. ಮರಗಿಡಗಳೇಕೆ ಹಸಿರು ಬಣ್ಣದಲ್ಲಿ ಕಾಣಿಸುತ್ತವೆ? ಕಪ್ಪು ಬಣ್ಣವೇಕೆ ಕಪ್ಪಾಗಿ ಕಾಣಿಸುತ್ತದೆ? ಹಸಿರು ಬಣ್ಣ ಬಿಳಿ ಬಣ್ಣವೇಕೆ ಬಿಳಿಯಾಗಿ ಕಾಣಿಸುತ್ತದೆ? ಕೇಳಲು ಹಾಸ್ಯಾಸ್ಪದವೆನಿಸಿದರೂ ಇದರ ಹಿಂದಿರುವ ವಿಜ್ಞಾನ ಮಾತ್ರ ವಿಸ್ಮಯ ರೋಚಕ. ಯಾವಾಗ ನಮಗೆ ಸೂರ್ಯನ ಬೆಳಕು ಏಳು ಬಣ್ಣಗಳಿಂದ ಕೂಡಿದ್ದು, ಸೂರ್ಯನ ಬೆಳಕು ಗಿಡಮರದ ಎಲೆಗಳ ಮೇಲೆ ಬಿದ್ದಾಗ ಗಿಡಮರದ ಎಲೆಗಳು ಹಸಿರು ಬಣ್ಣವನ್ನು ಹೊರತುಪಡಿಸಿ ಉಳಿದ ಎಲ್ಲ ಬಣ್ಣಗಳನ್ನು ಹೀರಿಕೊಳ್ಳುವುದರಿಂದ ಹಸಿರು ಬಣ್ಣವು ಅತಿ ಹೆಚ್ಚಾಗಿ ಪ್ರತಿಫಲನ ಹೊಂದುವುದರಿಂದಾಗಿ ನಮಗೆ ಹಸಿರು ಬಣ್ಣವಾಗಿ ಕಾಣಿಸುತ್ತದೆ. ಅದೇ ರೀತಿ ಒಂದು ವಸ್ತುವಿನ ಭಾಗದ ಮೇಲೆ ಬಿದ್ದ ಬೆಳಕು ಎಲ್ಲ ಬಣ್ಣಗಳು ಹೀರಲ್ಪಟ್ಟರೆ ಆ ಭಾಗವು ಕಪ್ಪಾಗಿ ಕಾಣಿಸುತ್ತದೆ. ಒಂದು ವೇಳೆ ಬೆಳಕಿನ ಎಲ್ಲ ಬಣ್ಣಗಳು ಪ್ರತಿಫಲನ ಹೊಂದಿದರೆ ಆ ಭಾಗವು ನಮಗೆ ಬಿಳಿಯಾಗಿ ಕಾಣಿಸುತ್ತದೆ. ನಂಬಲು ಕಷ್ಟವಾಗುತ್ತಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲಲ್ಲಿ ಲಭ್ಯವಿರುವಂತಹ ಕಲರ್ ಫಿಲ್ಟರ್ಸ್ ಒಂದು ಶಾರ್ಟ್ ವಿಡಿಯೋವನ್ನು ನೋಡಿದರೆ ನಿಮಗೆ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟಲ್ ಎವಿಡೆನ್ಸ್ ಪ್ರೂಫ್ ತಿಳಿಯುತ್ತದೆ. ಧನ್ಯವಾದಗಳು.